Welcome to wishful Aduge Mane.
Welcome to Wishful Aduge Mane. ನಾವಿವತ್ತು ಸಬ್ಸಿಗೆ ಸೊಪ್ಪನ್ನ ಯೂಸ್ ಮಾಡಿ ಒಂದು ಡಿಫ್ರೆಂಟಾಗಿ ಒಂದು ರೆಸಿಪಿನ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಸಬ್ಸಿಗೆ ಸೊಪ್ಪನ್ನ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಯಾವ ಥರ ಮಾಡೋದು ಅಂತ ತೋರಿಸ್ತೀವಿ, ನೋಡೋಣ ಬನ್ನಿ. ನೋಡಿ, ಇವಾಗ ಸಬ್ಸಿಗೆ ಸೊಪ್ಪನ್ನ ಕಟ್ ಮಾಡ್ಕೊಬೇಕು. ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಬೇಕು.
ಇದು ತುಂಬ ಡಿಫ್ರೆಂಟ್ ರೆಸಿಪಿ. ಯೂಟ್ಯೂಬಲ್ಲಿನೇ ಇದು ಫಸ್ಟ್ ಬಾರಿ ಮಾಡ್ತಾ ಇದ್ದೀವಿ ಅನಿಸುತ್ತೆ ರೆಸಿಪಿ. ಇನ್ನು ಯಾರೂ ಹಾಕಿಲ್ಲ ಈ ರೆಸಿಪಿನ, ಅಷ್ಟು ಡಿಫ್ರೆಂಟಾಗಿದೆ. ಏನಪ್ಪ ಅಂದರೆ ಕಡೆ ತನಕ ನೋಡ್ಕೊಳ್ಳಿ ಯಾವ ಥರ ಅಂತ. ತುಂಬಾ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಸಣ್ಣ ಕಟ್ ಮಾಡ್ಕೊಳಕ್ಕಾಗತ್ತೆ ಅಷ್ಟು ಸಣ್ಣ ನಾವು ಇದನ್ನು ಕಟ್ ಮಾಡ್ಕೋಬೇಕು.
ಹ್ಞೂ ನೋಡಿ, ಫ್ರೆಶ್ ಸಬ್ಸಿಗೆ ಸೊಪ್ಪು ತುಂಬಾ ಚೆನ್ನಾಗಿದೆ.
ತುಂಬ ಫ್ರೆಶ್ ಆಗಿದೆ ನೋಡಿ.
ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಸಬ್ಸಿಗೆ ಸೊಪ್ಪು ಕೂಡ ಹೆಲ್ದಿಯಾಗಿರುತ್ತೆ.
ಸೊ ನೋಡಿ, ಇದನ್ನು ನಾವು ಈ ಥರ ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು.
ನೋಡಿ, ಎಷ್ಟು ಸಣ್ಣದಾಗಿದೆ.
ಸೊ ಇದನ್ನು ಇವಾಗ ಎತ್ತಿ ನಾವು ಒಂದು ಬೌಲಕ್ಕೆ ಹಾಕ್ಕೊಂಡು ಪಕ್ಕಕ್ಕೆ ಎತ್ತಿಡೋಣ.
ಹ್ಞೂ ನೋಡಿ, ಇವಾಗ ನಾನು ಕುಟ್ಟೋದು ಒಂದು ಬೌಲ್ ತೊಗೊಂಡಿದ್ದೀನಿ. ಧನಿಯಾ ಸ್ಪೂನ್, ಧನಿಯಾ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟಿದೆ. ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಇದೆ. ಒಂದು ಮೆಣಸಿನ್ಕಾಯಿ ಒಂದು ಐದರಿಂದ ಆರನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕುಟ್ಕೊಬೇಕು. ನೋಡಿ, ಈ ಥರ ಮಾಡ್ಕೊಂಬಂದಿದ್ದೀನಿ. ನಿಮಗೆ ಇನ್ನೂ ಸಣ್ಣ ಬೇಕಂದರೆ ಮಾಡ್ಕೊಬೋದು, ಆದರೆ ಜಾಸ್ತಿ ಪೌಡರ್ ಮಾಡ್ಕೊಬಾರ್ದು.
ಸೊ ಇವಾಗ ಇದನ್ನು ಪಕ್ಕಕ್ಕಿಡೋಣ. ಸೊ ನೋಡಿ, ಇವಾಗ ಇಲ್ಲೊಂದು ಬೌಲ್ ತೊಗೊಂಡಿರೋದು. ಈ ಬೌಲ್ ಒಳಗಡೆ ನಾವು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ಬೌಲಿಂದ ಒಂದು ಕಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಕಡಲೆ ಹಿಟ್ಟನ್ನು.
ಒಂದು ಕಪ್ಪು
ಸೊ ಇವಾಗ ಇದ್ರದ್ದು ಒನ್ ಫೋರ್ತ್ ಅಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ರುಚಿ ನೋಡಿ ಉಪ್ಪು ಹಾಕೊಳ್ಳಿ. ಇವಾಗ ನಾವು ಸ್ಟಫಿಂಗ್ ಬೇರೆ ಉಪ್ಪು ಹಾಕೋಬೇಕು, ಹಾಗಾಗಿ ಈ ಹಿಟ್ಟಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟೇ ಹಾಕೊಳ್ಳಿ.
ಅಷ್ಟೇ ಹಾಕ್ಕೋಬೇಕು.
ಇವಾಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು.
ಹೌದು.
ನೋಡಿ, ಸಬ್ಸಿಗೆ ಸೊಪ್ಪನ್ನು ಬಳಸಿ ಈ ಥರ ಒಂದು ರೆಸಿಪಿನೂ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ.
ಸೊ ಇವಾಗ ಇಲ್ಲಿ ನಾವು ಒಂದು ಬ್ಯಾಟರ್ ಮಾಡ್ಕೋಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನಾವು ಒಂದು ಬ್ಯಾಟರ್ ಮಾಡ್ಕೊಳ್ಳೋಣ. ಸ್ವಲ್ಪ ಥಿಕ್ಕಾಗಿಯೇ ಇರಬೇಕು,
ನೋಡಿ, ಈ ಹದದಲ್ಲಿ ಕಲಿಸ್ಕೊಬೇಕು.
ತುಂಬ ಥಿಕ್ ಇರಬಾರ್ದು, ತುಂಬ ಥಿನ್ನೂ ಇರಬಾರ್ದು. ಸೊ ನಾರ್ಮಲಾಗಿ ನೀವು ಬಜ್ಜಿ ಬೊಂಡಕ್ಕೆ ಹೆಂಗೆ ಕಲಿಸ್ಕೋತೀರಲ್ಲ ಮೆಣಸಿನ್ಕಾಯಿ ಬಜ್ಜಿಗೆಲ್ಲ, ಆ ಥರ ಇದ್ರದ್ದು ಕನ್ಸಿಸ್ಟೆನ್ಸಿ ಇರಬೇಕು.
ಹಾಂ ಹಾಂ
ಸೊ ಇವಾಗ ಇದನ್ನು ನಾವು ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕಿಟ್ಟು ಒಂದು ಸ್ಟಫಿಂಗ್ ನೋಡ್ಕೊಳ್ಳೋಣ.
ಹಾಂ
ಇವಾಗ ಇನ್ನೊಂದು ಬೇರೆ ಬೌಲ್ ತೊಗೊಂಡು ಅದ್ರೊಳಗಡೆ ನಾವು ಕುದಿಸಿರೋ ಪೊಟ್ಯಾಟೋನ ಹಾಕೊಳ್ಳೋಣ.
ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ಮೂರು ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀವಿ.
ಸೊ ಇವಾಗ ಈ ಪೊಟ್ಯಾಟೋನ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋಣ ಫಸ್ಟು.
ನೈಸಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದು ಆ್ಯಕ್ಚುಲಿ ಮಹಾರಾಷ್ಟ್ರ ರೆಸಿಪಿ, ಇದು ತುಂಬ ಟೇಸ್ಟಿಯಾಗಿರುತ್ತೆ.
ಹ್ಞೂ ಸ್ನ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತಲ್ಲ ಮಹಾರಾಷ್ಟ್ರದ ಕಡೆ.
ಹೌದು, ತುಂಬ ಚೆನ್ನಾಗಿರುತ್ತೆ. ಮೋಸ್ಟ್ಲಿ ಆಶಾನೂ ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದಾಳೆ, ತಿಂತಾ ಇದ್ದಾಳೆ. ಸೊ ನೋಡಿ, ಇವಾಗ ಇದನ್ನೆಲ್ಲ ನೀಟಾಗಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆ ನಾವು ಮಸಾಲೆನ ಹಾಕೊಳ್ಳೋಣ.
ಹಾಂ ಹಾಂ ನೋಡಿ, ಇವಾಗ ಇದಕ್ಕೆ ನಾನು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಎಲ್ಲದನ್ನು ಸಣ್ಣದಾಗೆ ಕಟ್ ಮಾಡ್ಕೊಬೇಕು. ಅರಿಶಿನ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಕುಟ್ಟಿ ರೆಡಿ ಮಾಡ್ಕೊಂಡಿದ್ವಲ್ಲ ಆ ಪೌಡರ್ ಕೂಡ ಇದಕ್ಕೆ ಸೇರಿಸ್ಕೊಬೇಕು. ರುಚಿ ನೋಡಿ ಉಪ್ಪು ಹಾಕ್ಕೊಬೇಕು. ನಾವು ಮೊದಲೇ ಒಂದು ಬ್ಯಾಟರಿಗೆ ಉಪ್ಪು ಹಾಕ್ಕೊಂಡಿದ್ದೀವಿ. ನೋಡಿ, ಇಷ್ಟನ್ನು ಹಾಕಿ ನೀಟಾಗಿ ಕಲಸ್ಕೊಬೇಕು. ನಾವು ಇದಕ್ಕೆ ಬೇರೆ ಇನ್ನೇನು ಆ್ಯಡ್ ಮಾಡಿಲ್ಲ, ಇಷ್ಟನ್ನೇ ಹಾಕಿ ಕಲಸ್ಕೊಬೇಕು. ನಾವು ಕುಟ್ಟಿ ರೆಡಿ ಮಾಡ್ಕೊಂಡ್ವಲ್ಲ ಆ ಪುಡಿಯಿಂದ ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ನೀಟಾಗಿ ಕೈಯಲ್ಲಿ ಪ್ರೆಸ್ ಮಾಡಿ ಕಲಸ್ಕೊಬೇಕು. ನೋಡಿ, ಈ ಥರ ಕಲಸ್ಕೊಬೇಕು.
ಸೊ ಇದನ್ನು ನೀಟಾಗಿ ಕಲಸ್ಕೊಂಡಿರೋದು. ನಾವು ಇದನ್ನ ಏನು ಮಾಡ್ಬೇಕಂದ್ರೆ ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೊಳ್ಳೋಣ.
ಹ್ಞೂ
ಇಷ್ಟೆ, ನಿಮ್ಗೆ ಎಷ್ಟು ಬೇಕು ಆ ಸೈಜಲ್ಲೂ ಮಾಡ್ಕೋಬೋದು. ಇವಾಗ ನಾನು ಇದ್ರ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತೀನಿ ಇಷ್ಟು.
ಹಾಂ
ಆಮೇಲೆ ಇನ್ನೂ ಒಂದು ಒಂದು ಸ್ವಲ್ಪ ದಪ್ಪ ಸೈಜನ್ನು ಮಾಡ್ತೀನಿ, ಅಂದರೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ದಪ್ಪ ಉಂಡೆದು ಮತ್ತು ಚಿಕ್ಕದು ಉಂಡೆದು ಹೆಂಗೆ ಬರುತ್ತೆ ಅಂತ.
ಹಾಂ ಹಾಂ ಚಿಕ್ಕದು.
ಸೊ ನೋಡಿ, ಎರಡು ಸೈಜಲ್ಲಿ ನಾನು ಮಾಡ್ಕೋತೀನಿ.
ಹಾಂ ಹಾಂ
ಮಕ್ಕಳಿಗಂತ ಚಿಕ್ಕದು, ದೊಡ್ಡೋರಿಗಂತ ದಪ್ಪದ್ದು.
ದೊಡ್ಡದು.
ಒಂದು ತಿಂದರೆ ಸಾಕು, ತುಂಬ ಹೆಲ್ದಿ ಆಗೋಗುತ್ತೆ.
ಹಾಂ ಹಾಂ ನೋಡಿ, ಎಲ್ಲದನ್ನು ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಂಬಂದಿದ್ವಿ.
ಇದೆಲ್ಲನೂ ಉಂಡೆಗಳು ಮಾಡ್ಕೊಂಡು ಬರೋಣ.
ಒಂದು ದೊಡ್ಡದಿದೆ, ಒಂದು ಸಣ್ಣದಿದೆ.
ಸೊ ಇವಾಗ ಮಾಡ್ಕೋಬೋದು.
ನೀವೆಲ್ಲ ಒಂದೇ ಸೈಜ್ ಬೇಕಾದರೂ ಮಾಡ್ಕೋಬೋದು. ಹ್ಞೂ
ಇಲ್ಲಿ ನೋಡಿ, ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪಿದೆ.
ಹಾಂ
ಸೊ ಅದ್ರೊಳಗಡೆ ಇವಾಗ ಈ ಉಂಡೆಗಳನ್ನ ಹಾಕೊಳ್ಳೋಣ.
ಹಾಂ
ಇದನ್ನು ನಾವು ಈ ಥರ ನೀಟಾಗಿ ಇದಕ್ಕೆ ಪ್ರೆಸ್ ಮಾಡಬೇಕು ಉಂಡೆನ. ಸೊ ನೋಡಿ, ಈ ಥರ ನಾವು ಈ ಉಂಡೆನ ಅಂಟಿಸ್ಕೋಬೇಕು.
ರೆಡಿ ಮಾಡ್ಕೋಬೇಕು. ಹಾಂ ಹಾಂ ಹಾಂ
ಹಾಂ, ಸಬ್ಬಸಿಗೆ ಸೊಪ್ಪನ್ನು ಈ ಪೊಟ್ಯಾಟೊ ಬಾಲ್ಸ್ಗಳಿಗೆ ನೀಟಾಗಿ ಹತ್ಕೊಳ್ಳೋಂಗೆ ಉಂಡೆ ಮಾಡ್ಕೋಬೇಕು.
ಹಾಂ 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 ಹಾಂ
ಸೊ ಎಲ್ಲ ಉಂಡೆಗಳನ್ನು ನಾವು ಇದೇ ಥರ ಮಾಡ್ಕೊಳ್ಳೋಣ.
ಇದೆ.
ಸೊ ಇಲ್ಲಿ ನೋಡಿ, ಎಲ್ಲ ಉಂಡೆಗಳನ್ನ ನಾವು ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಈ ಉಂಡೆಗಳನ್ನ ನಾವು ಇಲ್ಲಿ ಕಡಲೆ ಹಿಟ್ಟಿಂದ ಏನು ಬ್ಯಾಟ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಸೊ ಇದ್ರ ಒಳಗಡೆ ಹಾಕೋಬೇಕು.
ಹಾಂ
ಅದ್ರಕ್ಕಿಂತ ಮುಂಚೆ ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಸೋಡಾನ ಹಾಕೊಳ್ಳೋಣ.
ಹಾಂ ನೋಡಿ, ಸ್ವಲ್ಪ ಅರಿಶಿನ ಪುಡಿನ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ.
ಅದ್ರ ಜೊತೆ ಒಂದು ಸ್ವಲ್ಪ ತಿನ್ನೋ ಸೋಡಾ, ಬೇಕಿಂಗ್ ಸೋಡಾ ಇದನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇವಾಗ ಇದನ್ನೆಲ್ಲ ನಾವು ನೀಟಾಗಿ ಒಂದು ಸರ್ತಿ ಬೀಟ್ ಮಾಡ್ಕೊಳ್ಳೋಣ. ಅರಿಶಿನ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಕಲರ್ ಬರುತ್ತೆ. ಸೊ ಈ ರೆಸಿಪಿ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಹಾಕಿ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸೊ ನೋಡಿ, ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಹಿಟ್ಟು ಫ್ಲಫಿ ಆಗಿದೆ ಸೋಡಾ ಹಾಕೊಳ್ಳೋದ್ರಿಂದ. ಇಲ್ಲಿ ನೋಡಿ, ಗುಳ್ಳೆ ಗುಳ್ಳೆ ಥರ ಬಂದಿದೆ. ಸೊ ಇದು ಕರೆಕ್ಟಾಗಿ ಆಗಿದೆ ಬ್ಯಾಟರು. ಇಲ್ಲಿ ಬ್ಯಾಟರ್ ರೆಡಿ ಆಗಿದೆ. ನಾವು ಮಾಡ್ಕೊಂಡು ಇಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪಿನ ಉಂಡೆಗಳನ್ನ ಇವಾಗ ಇದ್ರ ಒಳಗಡೆ ಹಾಕೊಳ್ಳೋಣ. ತುಂಬ ಹೆಲ್ದಿ ರೆಸಿಪಿ. ಮಕ್ಕಳು ಸಬ್ಬಸಿಗೆ ಸೊಪ್ಪು ತಿನ್ನಲ್ಲ ಅಂದರೆ ಈ ಥರ ನೀವು ಅವರಿಗೆ ಮಾಡಿಕೊಡ್ಬೋದು. ಮಳೆ ಬರೋ ಟೈಮಲ್ಲಂತೂ ಎಲ್ಲರೂ ಕರ್ದದ್ ಕೇಳ್ತಾರೆ. ಸೊ ಅವಾಗ ಬರೀ ಕಡಲೆ ಹಿಟ್ಟಿನ ರೆಸಿಪಿ ಮಾಡೋದಕ್ಕಿಂತ ನೀವು ಈ ಥರ ಒಂದು ಹೊಸ ರೆಸಿಪಿನ ಮಾಡ್ಬೋದು.
ಹೌದು, ಟೀ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ.
ತುಮ್
ಹ್ಞೂ
ಇವಾಗ ಇದ್ರ ಮೇಲ್ಗಡೆ ನಾವು ಈ ಥರ ಕಡಲೆ ಹಿಟ್ಟನ್ನು ಬ್ಯಾಟರ್ ನೀಟಾಗಿ ಎಲ್ಲ ಕಡೆ ಹಾಕೊಂಡ್ಬಿಟ್ಟು ಇವಾಗ ಇದನ್ನು ನಾವು ಬಿಸಿ ಬಿಸಿ ಎಣ್ಣೆಗೆ ಬಿಡಬೇಕು.
ಹಾಂ,
ಸೊ ಇವಾಗ ನಾನು ಇಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಇವಾಗ ಬಿಸಿಯಾಗಿದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಇದನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡು ಇವಾಗ ನಾವೇನು ಇದನ್ನು ಉಂಡೆ ಮಾಡಿದ್ವಲ್ಲ ಅದನ್ನು ಹಾಕೊಳ್ಳೋಣ.
ನಿಧಾನಕ್ಕೆ ಹಾಕೋಬೇಕು,
ಹೌದು, ಇದ್ರ ಮೇಲೆ ಒಂದು ಸ್ವಲ್ಪ ಹಾಕೊಳ್ಳಿ, ತುಂಬ ದಪ್ಪ ದಪ್ಪದಾಗಿ ಚೆನ್ನಾಗಿ ಬರುತ್ತೆ. ತುಂಬ ಒಳ್ಳೆ ರೆಸಿಪಿ ಇದೆ ನೋಡಿ. ಸೊ ಒಂದು ಪ್ಯಾನಲ್ಲಿ ಎಷ್ಟು ಕುತ್ಕೊಳ್ಳುತ್ತೆ ಅಷ್ಟೇ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ, ಇಲ್ಲಾಂದರೆ ಒಂದಕ್ಕೊಂದು ಊದ್ಬಿಟ್ಟು ಅಂಟ್ಕೊಳ್ಳುತ್ತೆ ಇದು. ಇವಾಗ ಇದು ಎಲ್ಲೆಲ್ಲಿ ರೆಡ್ ಆಗಿದೆ ಅದನ್ನು ನಾವು ಟರ್ನ್ ಮಾಡ್ಕೊಳ್ಳೋಣ. ಈ ಥರ ಜಂಕ್ ಫುಡ್ಡನ್ನು ಸಹ ನೀವು ಹೆಲ್ದಿ ಫುಡ್ಡಲ್ಲಿ ಟರ್ನ್ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು.
ಮಾಡಿಕೊಡ್ಬೋದು.
ಸೊ ಆ ಥರ ನಾವು ಮನೆಯಲ್ಲಿನೇ ಈ ಥರ ಹೆಲ್ದಿ ಫುಡ್ಡನ್ನು ಮಾಡ್ಕೊಂಡು ತಿನ್ಬೋದು. ಅದು ಕಡಿಮೆ ಸೊಪ್ಪು ಸೇರುತ್ತೆ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ.
ಸೊಪ್ಪು ಸೇರುತ್ತೆ. ಹ್ಞೂ
ಹೊಸದು ಯಾವುದೇ ಇಂಗ್ರೀಡಿಯೆಂಟ್ಸ್ ನಮ್ಗೆ ಬೇಕು ಅಂತ ಏನಿಲ್ಲ. ಸೊ ಇವಾಗ ಫ್ಲೇಮನ್ನು ನಾನು ಹಾಯಲ್ಲಿ ಇಟ್ಕೊಂಡಿರೋದು.
ನೋಡಿ, ಎರಡೂ ಸೈಡ್ ನೀಟಾಗಿ ಬೇಯ್ತಾ ಇದೆ.
ಇವಾಗ ಇದನ್ನು ನಾವು ತಕ್ಕೊಂಡು ಬಿಡೋಣ. ಒಂದು ಪ್ಲೇಟಕ್ಕೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ತಕ್ಕೋತಾ ಇದ್ದೀನಿ ನೋಡಿ. ಎಣ್ಣೆನೂ ಎಳ್ಕೊಂಡಿಲ್ಲ, ತುಂಬ ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೋಬೋದು.
ಹೌದು,
ಸೊ ಇವಾಗ ಇದನ್ನು ನಾವು ಸರ್ವ್ ಮಾಡೋಣ.
ಹಾಂ,
ಸೊ ನೋಡಿ, ಇವಾಗ ಮಾಡ್ಕೊಂಡಿರುವಂಥ ಎಲ್ಲ ಬೋಂಡಗಳನ್ನ ನಾವು ಇದ್ರ ಒಳಗಡೆ ಹಾಕೊಳ್ಳೋಣ. ಇದು ಆಲೂಗಡ್ಡೆ ಬೋಂಡನೂ ಅನ್ಬೋದು, ಸಬ್ಬಸಿಗೆ ಸೊಪ್ಪಿನ ಬೋಂಡನೂ ಅನ್ಬೋದು.
ಹೌದು
ತಿನ್ನೋಕೆ ಮಾತ್ರ ಸಖತ್ತಾಗಿದೆ. ಹೆಸರು ನೀವು ಏನು ಕೊಡ್ತೀರಾ ಕುಡಿ, ಬಟ್ ಮಾಡ್ಕೊಂಡು ತಿನ್ನಿ. ತುಂಬ ಹೆಲ್ದಿ ರೆಸಿಪಿ. ಮಾಡಿಬಿಟ್ಟು ಹೇಳಿ ಹೇಗೆ ಬಂತು ಅಂತ. ಕ್ರಿಸ್ಪಿನೂ ಅಷ್ಟೇ ಆಗಿದೆ ನೋಡಿ,
ಹೌದು, ಕ್ರಿಸ್ಪಿನೂ ತುಂಬಾ ಚೆನ್ನಾಗಿದೆ,
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಸೂಪರಾಗಿ ಬಂದಿದೆ.
ಇದು ಮಹಾರಾಷ್ಟ್ರ ಸ್ಪೆಷಲ್ ರೆಸಿಪಿ. ಈ ಥರನೂ ನೀವು ಮಾಡ್ಬೋದು.
ಚಟ್ನಿ ಜೊತೆ ಕೂಡ ತಿನ್ಬೋದಲ್ವ ಪ್ರತಿಭಾ?
ಹಾಂ, ಇದನ್ನು ಬೇಕಂದರೆ ಕಾಯಿ ಚಟ್ನಿ ಜೊತೆ ತಿನ್ಬೋದು, ಅಥವಾ ಸಾಂಬಾರು ಜೊತೆನೂ ತಿನ್ಬೋದು.
ಹೌದು, ಹಾಂ ಹಾಂ ಹಾಂ
ಉದ್ದಿನ ವಡೆನೂ ತಿಂದು ಬೇಜಾರಾಗಿದ್ದರೆ ಈ ಥರ ಆಲೂಗಡ್ಡೆ ಇದ್ದರೆ ಒಂದು ಆಲೂಗಡ್ಡೆಯಿಂದ ಆಲ್ಮೋಸ್ಟ್ ಒಂದು ಐದರಿಂದ ಆರು ಬೋಂಡ ಆಗುತ್ತೆ.
ಹಾಂ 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 ತುಂಬಾ ಚೆನ್ನಾಗಿದೆ.
ಸೊ ನೋಡಿ, ಇದನ್ನು ನೀವು ಈ ಥರ ಕೆಚಪ್ ಹಚ್ಕೊಂಡು ತಿಂದರೆ ತುಂಬ ಸಖತ್ತಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಆಲೂ ಬೋಂಡ, ಸಬ್ಬಸಿಗೆ ಸೊಪ್ಪಿನ ರೊಟ್ಟಿ, ಪಲ್ಯ, ಗೊಜ್ಜು ತಿಂದು ಬೇಜಾರಾಗಿದ್ರೆ ಇದೊಂದು ಹೊಸ ರೆಸಿಪಿನ ಟ್ರೈ ಮಾಡಿ.
ಹಾಂ ಹಾಂ ಹೌದು.
ಹೇಗಿತ್ತು ಅಂತ wishful aduge maneಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ನಮ್ಮ ರೆಸಿಪಿ ನಿಮ್ಗೆ ಹೇಗೆ ಅನಿಸ್ ಅನ್ನಿಸ್ತಾ ಇದೆ ಅಂತ. ಆಮೇಲೆ ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.